ಆತ್ಮೀಯರೇ, ತಮ್ಮೆಲ್ಲರಿಗೂ ಕಲಬುರಗಿ ಜಿಲ್ಲೆಯ NSS career academy ವತಿಯಿಂದ ಆತ್ಮೀಯ ಸ್ವಾಗತ. ನಾನು ಹಿಂದಿನ ಕ್ಲಾಸ್ನಲ್ಲಿ ಮಾರುತಗಳ ಬಗ್ಗೆ ಕ್ಲಾಸ್ ಮಾಡ್ತಾಯಿದ್ದ. ಆ ಮಾರುತಗಳಲ್ಲಿ ಹಿಂದಿನ ಕ್ಲಾಸ್ನಲ್ಲಿ ನಾನು ನಿರಂತರ ಮಾರುತ ಬಗ್ಗೆ ಕ್ಲಾಸ್ ಹೇಳಿದ್ದ. ಆ ನಿರಂತರ ಮಾರುತಗಳ ನಂತರ ಬರ್ತಕ್ಕಂಥ ಮಾರುತ ಇವತ್ತು ಮುಂದುವರೆದಂಥ ಕ್ಲಾಸ್ ಅಂತಂದಾಗ ಮಾನ್ಸೂನ್ ಮಾರುತ. ಎಸ್, ಮಾನ್ಸೂನ್ ಮಾರುತ ಅಂತಂದಾಗ ನಾವು ಸಾಮಾನ್ಯವಾಗಿ ನೋಡುವಾಗ ಈ ಒಂದು ಸಾಮಾನ್ಯವಾಗಿ ಮಾನ್ಸೂನ್ ಮಾರುತಕ್ಕ ಇದಕ್ಕೇನು ನಿಜವಾಗ್ಲೂ ಏನಂತ ಕರೀತಾರೆ ಅಂತಂದಾಗ ನಿಯತಕಾಲಿಕ ಮಾರುತ. ನಿಯತಕಾಲಿಕ ಮಾರುತ, ನಿಯತಕಾಲಿಕ ಮಾರುತ ಅಂತ ಕೂಡ ಕರೀತಾರ, ಋತುಕಾಲಿಕ ಮಾರುತ ಅಂತ ಕೂಡ ಕರೀತಾರ, ಅಥವಾ ಸೀಸನಲ್ ವಿಂಡ್ಸ್ ಅಂತ ಕೂಡ ಕರಿತಾ ಇರ್ತಾರೆ. ಸೀಸನಲ್ ವಿಂಡ್ಸ್ ಅಂತ ಕೂಡ ಕರಿತಾ ಇರ್ತಾರೆ. ಎಸ್, ಈ ಮಾರುತ ಪ್ರಪಂಚದ ಹಲವಾರು ರಾಷ್ಟ್ರಗಳಲ್ಲಿ ಬೀಸೋದು ನೋಡ್ತಾ ಇರ್ತೇವ್ರಿ. ಆದರೆ ಈ ಮಾರುತಕ್ಕ ನಮ್ಮ ದೇಶದಾಗ ನಾವು ಮಾನ್ಸೂನ್ ಮಾರುತ ಅಂತ ಕರಿತೇವೆ. ಮಾನ್ಸೂನ್ ಮಾರುತ ಅಂತ ಕರಿತೇವೆ. ಈ ಮಾರುತಕ್ಕ ಮಾನ್ಸೂನ್ ವಿಂಡ್ಸ್ ಅಂತ ಯಾಕೆ ಕರಿತೇವೆ ಅಂತಂದ್ರೆ ಒಂದು ಕಾರಣ ಅದ. ಭಾರತಕ್ಕೆ ಅರಬರು ಬರುವಾಗ ಅವರು ಅರಬಿಕ್ ಭಾಷೆದಾಗ ಈ ಋತುಕಾಲಿಕ ಅಥವಾ ನಿಯತಕಾಲಿಕ ಮಾರುತಕ್ಕ, ಈ ಮಾರುತಕ್ಕ ಅರಬಿಕ್ ಭಾಷೆದಾಗ ಅವರು ಮೌಸಿಮ್ ಅಂತ ಕರೆದರು. ಮೌಸಿಮ್, ಮೌಸಿಮ್ ಅನ್ನುವುದು ಅರಬಿಕ್ ಭಾಷೆ. ನಿಯತಕಾಲಿಕ ಮಾರುತ ಅಥವಾ ಋತುಕಾಲಿಕ ಮಾರುತಕ್ಕೆ ಅರಬರು ಮೌಸಿಮ್ ಅಂತ ಕರೆದ್ರು. ಅದೇ ಮೌಸಿಮ್ ಹೋಗಿ ಏನಾಯ್ತು ಅಂತಂದಾಗ ಮಾನ್ಸೂನ್ ಮಾರುತ ಅಂತ ಆಯ್ತು. ಈ ಮಾನ್ಸೂನ್ ಮಾರುತದಲ್ಲಿ ನಾವು ಎರಡು ಪ್ರಕಾರದ ಮಾರುತಗಳು ನೋಡ್ತಾ ಇರ್ತೇವೆ. ಈ ಮಾನ್ಸೂನ್ ಮಾರುತ ಟೋಟಲ್ ಎರಡು ಪ್ರಕಾರದ ಮಾರುತಗಳು. ಒಂದು ನೈಋತ್ಯ ಮಾನ್ಸೂನ್ ಮಾರುತ. ಇದಕ್ಕೆ ನಾವು ಸಾಮಾನ್ಯವಾಗಿ ಏನಂತ ಕರಿತೇವೆ ಅಂತಂದಾಗ South west monsoon winds ಅಂತ ಕೂಡ ಕರಿತೇವೆ. ಇನ್ನೊಂದು ಮಾರುತ ಯಾವುದು ಅಂತಂದಾಗ ಈಶಾನ್ಯ ಮಾನ್ಸೂನ್ ಮಾರುತ. ಇದಕ್ಕೆ ನಾವು ಸಾಮಾನ್ಯವಾಗಿ North east monsoon winds ಅಂತ ಕೂಡ ಕರಿತಾ ಇರ್ತೇವೆ. ಹಿಂಗ ಮಾನ್ಸೂನ್ ಮಾರುತ ಎರಡು ಪ್ರಕಾರದ ಮಾರುತಗಳು ಬರ್ತಾವ. ಒಂದು ನೈಋತ್ಯ ಮಾನ್ಸೂನ್ ಮಾರುತ, ಇನ್ನೊಂದು ಈಶಾನ್ಯ ಮಾನ್ಸೂನ್ ಮಾರುತ. ಈ ಎರಡೂ ಮಾರುತಗಳು ನಮ್ಮ ದೇಶದ ಮೇಲೆ ಬಹಳ ಪ್ರಭಾವ ಬೀರವ. ಅದ್ರಾಗ ಈ ಎರಡು ಮಾರುತಗಳಲ್ಲಿ ಒಂದೊಂದು ಮಾರುತ ನೋಡೋಣ. ಒಂದು ನೈಋತ್ಯ ಮಾನ್ಸೂನ್ ಮಾರುತದಿಂದ ನಮ್ಮ ದೇಶದ ಎಷ್ಟು ಪ್ರಭಾವ ಆಗ್ಯದ, ಇನ್ನೊಂದು ಈಶಾನ್ಯ ಮಾನ್ಸೂನ್ ಮಾರುತದಿಂದ ನಮ್ಮ ದೇಶದ ಎಷ್ಟು ಪ್ರಭಾವ ಆಗಿದೆ ಅನ್ನೋದು ನೋಡೋಣ. ಯಾವ ರೀತಿ ಅಂತಂದಾಗ, ಈಗ ನಾವು ನೈಋತ್ಯ ಮಾನ್ಸೂನ್ ಮಾರುತ, ನೈಋತ್ಯ ಮಾನ್ಸೂನ್ ಮಾರುತ ನಮ್ಮ ದೇಶದಾಗ ಇದರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರದ ನಮ್ಮ ದೇಶದ ನೋಡೋಣ. ನೈಋತ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ಭಾರತ ದೇಶದಲ್ಲಿ ಏನಾಗ್ತಾ ಇರ್ತದೆ ಅಂದಾಗ, ನಮ್ಮ ದೇಶದಾಗ ನೆಕ್ಸ್ಟ್ ಮಳೆ ಆಗ್ತಾ ಇರ್ತದೆ. ಯಾವ ರೀತಿಯಾಗಿ ಮಳೆ ಆಗ್ತಾ ಇರ್ತದೆ ಅಂದಾಗ, ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೇವಲ್ಲ, ಭಾರತ ಅಂತಂದಾಗ ಈ ಭಾರತ ದೇಶದಲ್ಲಿ ಈ ಒಂದು ನೈಋತ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ಯಾವ ರೀತಿಯಾಗಿ ಮಳೆ ಆಗ್ತಾ ಇರ್ತದ? ಎಸ್, ಫಸ್ಟ್ ಆಫ್ ಆಲ್ ನೈಋತ್ಯ ಮಾನ್ಸೂನ್ ಮಾರುತದಿಂದ ಮಳೆ ಹ್ಯಾಂಗ ಆಗ್ತದಂದಾಗ, ನಾವು ಸಾಮಾನ್ಯವಾಗಿ ನಮ್ಮ ಭೂಮಿಯಿಂದ ತೆಗೆದುಕೊಂಡಾಗ ಈ ಒಂದು ಭೂಮಿಯ ಮೇಲೆ ಭಾರತ ದೇಶ ಅಂತ ನಾವು ನೋಡಿದಾಗ, ಎಸ್, ಭೂಮಿಯ ಮೇಲೆ ಭಾರತ ದೇಶ ಅಂತ ನೋಡಿದಾಗ ನಾವು ನೋಡ್ತಾ ಇರ್ತೇವಲ್ಲ, ಈ ಭೂಮಿಯನ್ನು ನಾವು ಸಾಮಾನ್ಯವಾಗಿ ಎರಡು ಭಾಗ ಮಾಡ್ತೇವೆ. ಎಸ್, ಒಂದು ಏನು ಅಂತಂದಾಗ ಒಂದು ಉತ್ತರ ಅರ್ಧಗೋಳ, ಇನ್ನೊಂದು ದಕ್ಷಿಣ ಅರ್ಧಗೋಳ. Northern hemisphere, southern hemisphere. ನಮ್ಮ ದೇಶ ಎಲ್ಲಿ ಬರ್ತದೆ ಅಂತಂದಾಗ ಉತ್ತರ ಅರ್ಧಗೋಳ, ಹೌದಾ? ಹಾಗಾದ್ರೆ ನಮ್ಮ ದೇಶದಾಗ ಮಾನ್ಸೂನ್ ಮಾರುತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತ ಯಾಕೆ ಬೀಸ್ತಂದಾಗ ಏನಾಗ್ತಾ ಇರ್ತದಂದಾಗ, ಭಾರತ ದೇಶದಾಗ ಬೇಸಿಗೆ ಕಾಲ ಮುಗಿದ ನಂತರ ನಮ್ಮ ದೇಶದಾಗ ಮಳೆಗಾಲ ಪ್ರಾರಂಭ ಆಗ್ತದೆ. ಮಳೆಗಾಲ ಪ್ರಾರಂಭ ಆದ ನಂತರ ನೈಋತ್ಯ ಮಾನ್ಸೂನ್ ಮಾರುತ ನಮ್ಮ ದೇಶದ ಬಹಳಷ್ಟು ಪ್ರಬಲವಾಗಿ ಬೀಸ್ತಾವ. ಯಾಕೆ ಬೀಸ್ತಾವ ಅನ್ನೋದು ಮೇನ್ ಮುಖ್ಯ. ಯಾಕೆ ಬೀಸ್ತಾವ ಅಂತಂದಾಗ, ಇದೇನು ನಮ್ಮ ದೇಶದಲ್ಲ, ಭಾರತ ದೇಶದ ಮಧ್ಯದಲ್ಲಿ ಏನದ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಅಂದ್ರ ಕರ್ಕಾಟಕ ಅಕ್ಷಾಂಶ. ಈ ಕರ್ಕಾಟಕ ಅಕ್ಷಾಂಶ ಇರುವುದರಿಂದ ನಮ್ಮ ದೇಶದಾಗ ಮಾನ್ಸೂನ್ ಮಾರುತ ಬೀಸ್ತದ. ಹೇಗಂತಂದಾಗ ಇಡೀ ಜೂನ್ ತಿಂಗಳ ಅವಧಿ ನೋಡಿದಾಗ ನಮ್ಮ ದೇಶದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ತಾವ. ಫಾರ್ ಎಕ್ಸಾಂಪಲ್, ಭಾರತ ದೇಶದಲ್ಲಿ ದೀರ್ಘಾವಧಿ ಹಗಲಿನಿಂದ ಕೂಡಿದಂಥ ದಿನಾಂಕ ಜೂನ್ 21.
ಜೂನ್ 21ರಂದು ಸೂರ್ಯನ ಕಿರಣಗಳು ನೇರವಾಗಿ ಎಲ್ಲಿ ಬೀಳ್ತಾವ ಅಂತಂದಾಗ ಕರ್ಕಾಟಕ ಅಕ್ಷಾಂಶದ ಮೇಲೆ. ಕರ್ಕಾಟಕ ಅಕ್ಷಾಂಶದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವುದರಿಂದ ಏನಾಗ್ತದೆ ಅಂದಾಗ ನಮ್ಮ ದೇಶದಾಗ ಜೂನ್ ತಿಂಗಳದಾಗ ಸಂಪೂರ್ಣ ಈ ಒತ್ತಡ ಕಡಿಮೆ ಆಗಿಬಿಡ್ತದೆ. ಒತ್ತಡ ಪೂರ್ಣವಾಗಿ ಕಡಿಮೆ ಆಗ್ತದೆ, ಅಂದ್ರೆ ಲೋ ಪ್ರೆಷರ್ ಆಗ್ತದೆ. ನಮ್ಮ ದೇಶ ಬರೋದು ಉತ್ತರ ಅರ್ಧಗೋಳ. ದಕ್ಷಿಣ ಅರ್ಧಗೋಳದಾಗ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳೋದ್ರಿಂದ ಇಲ್ಲಿ ಒತ್ತಡ ಹೆಚ್ಚಿದ್ದಿರ್ತದೆ. ಉತ್ತರ ಅರ್ಧಗೋಳ ಒತ್ತಡ ಕಡಿಮೆ ಇದ್ದಿರ್ತದೆ. ಯಾವದಕ್ಕೆ ನಾವು ಮಾರುತ ಅಂತ ಕರಿತೇವೆ ಅಂತಂದಾಗ ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡ ಕಡೆಗೆ ಚಲಿಸುವುದೇ ಮಾರುತ. ಆವಾಗ ಏನಾಗ್ತದಂದಾಗ ಜೂನ್ ತಿಂಗಳದಾಗ ನಮ್ಮ ದೇಶದ ಒತ್ತಡ ಕಡಿಮೆ ಇರುವುದರಿಂದ ಈ ದಕ್ಷಿಣದ ವಾಣಿಜ್ಯ ಮಾರುತ, ಈ ದಕ್ಷಿಣದ ವಾಣಿಜ್ಯ ಮಾರುತ ಏನ್ ಮಾಡ್ತದ ಅಂತಂದಾಗ ಸಮಭಾಜಕ ವೃತ್ತ ದಾಟಿ ಈ ಮಾರುತ ನೈಋತ್ಯದಿಂದ ಈಶಾನ್ಯ ದಿಕ್ಕಿನ ಕಡೆಗೆ ಚಲಿಸುತ್ತಾ ಭಾರತ ದೇಶದ ಕಡೆ ಬರ್ತದ. ನೈಋತ್ಯದಿಂದ ಈಶಾನ್ಯ ದಿಕ್ಕಿನ ಕಡೆ ಚಲಿಸ್ತಕ್ಕಂಥ ಮಾರುತಕ್ಕೆ ಇದಕ್ಕೆ ನೈಋತ್ಯ ಮಾನ್ಸೂನ್ ಮಾರುತ ಅಂತ ಕರೀತಾರ. ನೈಋತ್ಯ ಮಾನ್ಸೂನ್ ಮಾರುತ ಮೂಲತಃ ದಕ್ಷಿಣದ ವಾಣಿಜ್ಯ ಮಾರುತ ಇರ್ತದ. ಸಮಭಾಜಕ ವೃತ್ತ ದಾಟಂದಾಗ ಅದರ ತನ್ನ ದಿಕ್ಕು ಬದಲಾಯಿಸ್ತದ. ಅದು ನೈಋತ್ಯದಿಂದ ಈಶಾನ್ಯ ದಿಕ್ಕಿನ ಕಡೆ ಚಲಿಸುತ್ತಾ ಭಾರತ ದೇಶದ ಕಡೆ ಬರ್ತಾ ಇರ್ತದ. ಹಿಂಗ ಈ ಒಂದು ಮಾರುತ ನಮ್ಮ ದೇಶದ ಮೇಲೆ ನೆಕ್ಸ್ಟ್ ಬೀಸುವುದರಿಂದ ನಮ್ಮ ದೇಶದ ಏನು ಬದಲಾವಣೆ ಆಗ್ತದಂದಾಗ ಈ ರೀತಿಯಾಗಿ ನೈಋತ್ಯ ಮಾನ್ಸೂನ್ ಮಾರುತ ಭಾರತ ದೇಶದ ಮೇಲೆ ಬೀಸ್ತಾ ಇರ್ತದೆ. ಈ ನೈಋತ್ಯ ಮಾನ್ಸೂನ್ ಮಾರುತ ಭಾರತ ದೇಶದ ಮೇಲೆ ಬೀಸುವುದರಿಂದ ನಮ್ಮ ದೇಶದಾಗ ಬಹಳಷ್ಟು ಮಳೆ ಆಗ್ತದೆ. ನೈಋತ್ಯ ಮಾನ್ಸೂನ್ ಮಾರುತ ಯಾಕೆ ಮಳೆ ಆಗ್ತದಂದಾಗ ಇಡೀ ಜೂನ್ ತಿಂಗಳದಾಗ ಸೂರ್ಯನ ಕಿರಣಗಳು ನೇರವಾಗಿ ಬಿದ್ದಿರ್ತಾವ. ಇಲ್ಲಿ ಈ ಭಾಗದಾಗ ಅರಬ್ಬಿ ಸಮುದ್ರ, ಈ ಭಾಗದಾಗ ಬಂಗಾಳ ಕೊಲ್ಲಿ, ಸೂರ್ಯನ ಕಿರಣಗಳು ನೇರವಾಗಿ ಬಿದ್ದಾಗ ಒತ್ತಡ ಕಡಿಮೆ ಇದ್ದಿರ್ತದ, ಅಷ್ಟೇ ನೀರು ಬಾಷ್ಪೀಕರಣ ಆಗ್ತಾ ಇರ್ತದ. ಆ ಬಾಷ್ಪೀಕರಣ ಆದಂತ ನೀರು ಏನಾಗ್ತದಂದಾಗ ಈ ಮಾರುತಗಳು ಹಿಂಗ ನೈಋತ್ಯದಿಂದ ಈಶಾನ್ಯ ದಿಕ್ಕಿನ ಕಡೆ ಚಲಿಸುವಾಗ ಬಾಷ್ಪೀಕರಣ ನೀರು ಭಾರತ ಒಳಗೆ ತರಲಿಕ್ಕೆ ಪ್ರಯತ್ನ ಮಾಡ್ತವೆ. ಈ ಒಂದು ನೈಋತ್ಯ ಮಾನ್ಸೂನ್ ಮಾರುತ ಬಾಷ್ಪೀಕರಣದಂತ ನೀರು ಭಾರತ ಒಳಗೆ ಬರುವಾಗ ಆ ಭೂಮಿಯ ಅಡೆತಡೆಯಿಂದ ಮಳೆ ಆಗಕ್ಕೆ ಪ್ರಾರಂಭ ಆಗ್ತದ. ಫಸ್ಟ್ ಮಳೆಗಾಲದಾಗ ಪ್ರಥಮವಾಗಿ ಮಳೆ ಪಡಿತಕ್ಕಂಥ ಸ್ಥಳ ಲಕ್ಷದ್ವೀಪ. ಯಾವ ರೀತಿಯಾಗಿ ಇಲ್ಲಿ ಮಳೆ ಆಗ್ತಾ ಇರ್ತದಂದಾಗ ನಾವು ನೋಡ್ತಾ ಇರ್ತೇವ್ರಿ. ನೈಋತ್ಯ ಮಾನ್ಸೂನ್ ಮಾರುತ ಬೀಸುವಾಗ ಹಿಂಗ ಭಾರತ ಒಳಗೆ ಈ ಮಾರುತಗಳು ಪ್ರವೇಶಿಸಿದಾಗ ಈ ದಕ್ಷಿಣ ಭಾರತದ ಅತಿ ಹೆಚ್ಚು ಮಳೆ ಪಶ್ಚಿಮ ಘಟ್ಟಗಳಲ್ಲಿ ಆಗೋದು ನೋಡ್ತೇವೆ.
ಪಶ್ಚಿಮ ಘಟ್ಟಗಳಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಆಗೋದು ಆಗುಂಬೆದಾಗ ನೋಡ್ತೀವಿ. ಆಗುಂಬೆದಾಗ ಇಡೀ ದಕ್ಷಿಣ ಭಾರತದಾಗ ಅತಿ ಹೆಚ್ಚು ಮಳೆ ಆಗ್ತದೆ. ಅದು ಯಾವ ಮಾರುತದಿಂದ? ನೈಋತ್ಯ ಮಾನ್ಸೂನ್ ಮಾರುತ. ನೋಡ್ರಿ, ದಕ್ಷಿಣ ಭಾರತದಾಗ ಮಳೆ ಹಾಕ್ಬೇಕಾದ್ರ ಅರಬ್ಬಿ ಸಮುದ್ರದ ನೈಋತ್ಯ ಮಾನ್ಸೂನ್ ಮಾರುತದಿಂದ ಅತಿ ಹೆಚ್ಚು ಮಳೆ ಆಗ್ತದೆ. ಆದ್ರೂ ಒಂದು ಕ್ವಶನ್ ಉದ್ಭವ ಆಗ್ತದ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಸ್ಥಳ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಸ್ಥಳ ಯಾವುದು ಅಂತಂದಾಗ ನಾವು ನೋಡ್ತಾ ಇರ್ತೇವ್ರಿ. ಇಲ್ಲಿ ಮೇಘಾಲಯದ ರಾಜ್ಯದಲ್ಲಿ ಬರ್ತಕ್ಕಂಥ ಯಾವ ಸ್ಥಳ ಅಂತಂದಾಗ ಮೌಸಿನ ರಾಮ. ಮೌಸಿನ ರಾಮ ಇದು ಇಡೀ ಪ್ರಪಂಚದಾಗ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಸ್ಥಳ. ಇದು ಎಲ್ಲಿ ಬರ್ತಂದಾಗ ಮೇಘಾಲಯ ರಾಜ್ಯದಲ್ಲಿ ಬರ್ತಕ್ಕಂಥ ಪ್ಲೇಸ್ ನೋಡ್ತಾ ಇರ್ತೀವಿ. ಇಲ್ಲಿ ಹ್ಯಾಂಗ ಮಳೆ ಆಗ್ತದಂದಾಗ ಇಲ್ಲಿ ಬಂಗಾಳ ಕೊಲ್ಲಿಯ ನೈಋತ್ಯ ಮಾನ್ಸೂನ್ ಮಾರುತಗಳು ಹಿಂಗೆ ಬೀಸುವಾಗ ನೋಡ್ರಿ, ನೈಋತ್ಯ ಮಾನ್ಸೂನ್ ಮಾರುತ ಅರಬ್ಬಿ ಸಮುದ್ರದ ಕೂಡ ಬೀಸ್ತಾ ಇರ್ತ. ನೈಋತ್ಯ ಮಾನ್ಸೂನ್ ಮಾರುತ ಹಿಂಗ ಬಂಗಾಳ ಕೊಲ್ಲಿಯಿಂದ ಬೀಸ್ತಾ ಇರ್ತ. ಬಂಗಾಳ ಕೊಲ್ಲಿಯಿಂದ ತೇವಾಂಶ ಹೀರ್ಕೊಂಡು ಎಲ್ಲಿ ಹೈಯೆಸ್ಟ್ ಮಳೆ ಆಗ್ತದ ಅಂದಾಗ ಮೌಸಿನ ರಾಮದಾಗ, ಮೇಘಾಲಯ ರಾಜ್ಯದ ಮೌಸಿನ ರಾಮದಾಗ. ಮತ್ತು ಭಾರತ ದೇಶದಾಗ ಅತಿ ಹೆಚ್ಚು ಮಳೆ ಆಗೋದು ಮೌಸಿನ ರಾಮದಾಗ. ನಮ್ಮ ದೇಶದಾಗ ಎರಡನೇ ಅತಿ ಹೆಚ್ಚು ಮಳೆ ಆಗೋದು ಎಲ್ಲಂತಂದಾಗ ಚಿರಾಪುಂಜಿ. ಚಿರಾಪುಂಜಿ, ಈ ಚಿರಾಪುಂಜಿ ಅನ್ನುವ ಸ್ಥಳ ಇದು ಎಲ್ಲಿ ಬರ್ತದಂದಾಗ ಇದು ಕೂಡ ಮೇಘಾಲಯದಾಗ. ಹೌದಾ? ಹಿಂಗೆ ಇಡೀ ಜೂನ್ ತಿಂಗಳದಾಗ ನಮ್ಮ ದೇಶದಾಗ ಏನಂತಂದಾಗ ನೈಋತ್ಯ ಮಾನ್ಸೂನ್ ಮಾರುತ ಬೀಸ್ತಾ ಇರ್ತವ. ಹೌದಾ? ಈ ಮಾರುತಗಳು ಬೀಸ್ಕೋತ ಎಲ್ಲಿಗೆ ಚಲಿಸ್ತಾವ ಹಾಗೆ ಮುಂದೆ? ಹೌದು, ಸಹಜ ಕ್ವಶನ್ ಬರ್ತದ. ಈ ಮಾರುತಗಳು ಹಿಂಗ ಮಳೆ ಸುರಿಸುತ್ತ ಎಲ್ಲಿಗೆ ಚಲಿಸ್ತಾವ ಅಂದಾಗ ಇದೇನದಲ್ಲ ಬಂಗಾಳ ಕೊಲ್ಲಿಯ ನೈಋತ್ಯ ಮಾನ್ಸೂನ್ ಮಾರುತ ಹಿಂಗ ಚಲಿಸುವಾಗ ಮುಂದೆ ಹಿಮಾಲಯ ಪರ್ವತ ಎದುರಾಗ್ತದ. ಎಸ್, ಭಾರತ ದೇಶದ ಉತ್ತರದಲ್ಲಿ ಹಿಮಾಲಯ ಪರ್ವತ. ಈ ಹಿಮಾಲಯ ಪರ್ವತದ ಅಡೆತಡೆಯಿಂದ ಬಂಗಾಳ ಕೊಲ್ಲಿಯ ನೈಋತ್ಯ ಮಾನ್ಸೂನ್ ಮಾರುತ ತನ್ನ ದಿಕ್ಕು ಬದಲಾಯಿಸಿ ಪೂರ್ವದಿಂದ ಪಶ್ಚಿಮ ಕಡೆ ಚಲಿಸ್ತದೆ. ಎಸ್, ಯಾಕಂದ್ರೆ ಹಿಮಾಲಯ ಪರ್ವತ ಎದುರಾಗುವುದರಿಂದ ಪೂರ್ವದಿಂದ ಪಶ್ಚಿಮ ಕಡೆ ಚಲಿಸ್ತದೆ. ಇದು ಬಂಗಾಳ ಕೊಲ್ಲಿಯ ನೈಋತ್ಯ ಮಾನ್ಸೂನ್ ಮಾರುತ. ಇಲ್ಲದಲ್ಲ ಅರಬ್ಬಿ ಸಮುದ್ರ ನೈಋತ್ಯ ಮಾನ್ಸೂನ್ ಮಾರುತ. ಈ ಅರಬ್ಬಿ ಸಮುದ್ರ ನೈಋತ್ಯ ಮಾನ್ಸೂನ್ ಮಾರುತ ದಕ್ಷಿಣ ಭಾರತದಲ್ಲಿ ಮಳೆ ಸುರಿಸುತ್ತಾ ಇದು ಕೂಡ ಹಿಂಗ ಚಲಿಸ್ತಾ ಇರ್ತ. ಅರಬ್ಬಿ ಸಮುದ್ರದ ನೈಋತ್ಯ ಮಾನ್ಸೂನ್ ಮಾರುತ, ಬಂಗಾಳ ಕೊಲ್ಲಿಯ ನೈಋತ್ಯ ಮಾನ್ಸೂನ್ ಮಾರುತ ಎರಡು ಎಲ್ಲಿ ಬಂದು ಬಿಡ್ತಾವ ಅಂತಂದಾಗ ಛೋಟಾ ನಾಗ್ಪುರ ಪ್ರಸ್ಥಭೂಮಿಯಲ್ಲಿ, ಭಾರತ ದೇಶದ ವಿಶೇಷವಾದಂಥ ಸ್ಥಳ, ಇಡೀ ನಮ್ಮ ದೇಶದಾಗ ಅತಿ ಹೆಚ್ಚು ಖನಿಜ ಸಂಪತ್ತು ಹೊಂದಿದಂಥ ಸ್ಥಳ ಛೋಟಾ ನಾಗ್ಪುರ ಪ್ರಸ್ಥಭೂಮಿ.
ಈ ಒಂದು ಸ್ಥಳದಲ್ಲಿ ಎರಡು ಮಾರುತಗಳು ಒಂದು ಕೊಡ್ತವೆ. ಎರಡು ಮಾರುತಗಳು ಅಂತಂದಾಗ ಒಂದು ಅರಬ್ಬಿ ಸಮುದ್ರದ ನೈಋತ್ಯ ಮಾನ್ಸೂನ್ ಮಾರುತ, ಎರಡು ಬಂಗಾಳ ಕೊಲ್ಲಿಯ ನೈಋತ್ಯ ಮಾನ್ಸೂನ್ ಮಾರುತ. ಈ ಎರಡು ಮಾರುತಗಳು ಒಂದು ಕೂಡಿ ಹಿಂಗ ಪೂರ್ವದಿಂದ ಪಶ್ಚಿಮ ಕಡೆ ಚಲಿಸ್ತಾ ಇರ್ತವ. ಪೂರ್ವದಿಂದ ಪಶ್ಚಿಮ ಕಡೆ ಚಲಿಸುವಾಗ ಮುಂದೆ ಮತ್ತೊಂದು ಎಡವಟ್ಟು ಏನಾಗ್ತದಂದಾಗ, ಈ ಮಾರುತಗಳು ಪೂರ್ವದಿಂದ ಪಶ್ಚಿಮ ಕಡೆ ಚಲಿಸುವಾಗ ಮುಂದೆ ಈ ಭಾಗದ ಎದುರು ಯಾವ್ದಂತಂದ್ರ ಅರಾವಳಿ ಬೆಟ್ಟ, ಅರಾವಳಿ ಬೆಟ್ಟ. ಹಿಂಗ ಮಾರುತಗಳು ಚಲಿಸುವಾಗ ಅರಾವಳಿ ಬೆಟ್ಟ ಆಗುವುದರಿಂದ ಅರಾವಳಿ ಬೆಟ್ಟ ಪೂರ್ಣವಾಗಿ ಎದುರು ಬದರಿ ಮಾತ್ರ ಮಳೆ ಆಗ್ತದ, ಹಿಂಬದಿ ಒಟ್ಟ ಮಳೆ ಆಗಲ್ಲ. ಯಾಕಂದ್ರೆ ಒಂದು ಥರ ಗೋಡೆ ಇದ್ದಂಗೆ ಒಟ್ಟ ಹಿಂಬದಿ ಮಳೆ ಆಗಲ್ಲ. ಮಳೆ ಆಗದಿರುವುದರಿಂದ ಹಿಂಬದಿ ಭಾಗದಾಗ ಡೆಸರ್ಟ್ ಅಂದ್ರೆ ಮರುಭೂಮಿ ನಿರ್ಮಾಣಗೊಂಡೈತಿ. ಭಾರತ ದೇಶದಾಗ ಮರುಭೂಮಿ ನಿರ್ಮಾಣ ಆಗಲು ಕಾರಣ ಏನಂತಂದಾಗ ಅರಾವಳಿ ಬೆಟ್ಟ ಇರುವುದರಿಂದ ಒಟ್ಟ ಮಳೆ ಆಗಲ್ಲ, ಮರುಭೂಮಿ ನಿರ್ಮಾಣಗೊಂಡಿದೆ. ನೋಡ್ತಾ ಇರ್ತಾರೆ, ಸಾಮಾನ್ಯವಾಗಿ ಭಾರತ ದೇಶದಾಗ ಅತಿ ಕಡಿಮೆ ರಾಜಸ್ಥಾನ್ ರಾಜ್ಯದ ರುಯಿಲಿ, ಇದು ಇಡೀ ಭಾರತ ದೇಶದಾಗ ಅತಿ ಕಡಿಮೆ ಮಳೆ ಆಗ್ತಕ್ಕಂಥ ಸ್ಥಳ. ಯಾಕಂದ್ರ ಇಲ್ಲಿ ಅರಾವಳಿ ಬೆಟ್ಟ ಇರುವುದರಿಂದ ಹಿಂಭಾಗ ಒಟ್ಟ ಮಳೆನೇ ಆಗಲ್ಲ. ಒಂದು ವಿಶೇಷತೆ ನೋಡ್ತಾ ಇರ್ತೇವ್ರಿ. ಇನ್ನೊಂದು ವಿಶೇಷತೆ ಏನು ಅಂತಂದಾಗ, ನಮ್ಮ ದೇಶ ಏನು ಭಾರತ ದೇಶದಾಗ ಏನು ಈ ಒಂದು ಮಾನ್ಸೂನ್ ಮಾರುತ ಬೀಸ್ತಾ ಇರ್ತವಲ್ಲ, ಅದು ವಿಶೇಷವಾಗಿ ನೈಋತ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ನಮ್ಮ ದೇಶದ ಈ ನೈಋತ್ಯ ಮಾನ್ಸೂನ್ ಮಾರುತದಿಂದ 75%ರಷ್ಟು ಮಳೆ ಆಗ್ತದೆ. ನೋಡ್ರಿ, ಏನು ವಿಶೇಷತೆ ನಮ್ಮ ದೇಶದಾಗ. ಯಾವಾಗ ನಮ್ಮ ದೇಶದ ನೈಋತ್ಯ ಮಾನ್ಸೂನ್ ಮಾರುತ ಬೀಸ್ತಲ್ಲ, ಈ ಮಾರುತದಿಂದ ನಮ್ಮ ದೇಶದ ಒಂದು ವರ್ಷದಾಗ 75%ರಷ್ಟು ಮಳೆ ಆಗ್ತದ. ಈ 75%ರಷ್ಟು ಮಳೆ ಆಗ್ತಲ್ಲ, 75%ರಷ್ಟು ಮಳೆ ಆಗ್ತಕ್ಕಂಥ ಕಾಲಾವಧಿಗೆ ಇದಕ್ಕೆ ನಾವು ರೇನಿ ಸೀಸನ್ ಅಂದ್ರ ಮಳೆಗಾಲ ಅಂತ ಕೂಡ ಕರಿತೀವಿ. ನಮ್ಮ ದೇಶದಾಗ ಅತಿ ಹೆಚ್ಚು ಮಳೆ ಆಗೋದು ಮಳೆಗಾಲದಾಗ. ಎಷ್ಟು ಪರ್ಸೆಂಟ್? 75%. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂದಾಗ, ಭಾರತ ದೇಶದಾಗ ಹಿಂಗೆ ನೈಋತ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ಅತಿ ಹೆಚ್ಚು ಮಳೆ ಆಗ್ತದೆ ಅಂತ ಹೇಳ್ತಾರೆ. ನೈಋತ್ಯ ಮಾನ್ಸೂನ್ ಮಾರುತದ ನಂತರ ಬೀಸ್ತಕ್ಕಂಥ ಇನ್ನೊಂದು ಮಾರುತ ಐತೆ ಅದ. ಮಾನ್ಸೂನ್ ಮಾರುತಲ್ಲಿ ಎರಡು ಪ್ರಕಾರದ ಮಾರುತಗಳು, ಒಂದು ನೈಋತ್ಯ ಮಾನ್ಸೂನ್ ಮಾರುತ, ಇನ್ನೊಂದು ಈಶಾನ್ಯ ಮಾನ್ಸೂನ್ ಮಾರುತ. ಹಾಗಾದ್ರ ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ನಮ್ಮ ದೇಶದಾಗ ಏನು ಬದಲಾವಣೆ ಆಗ್ತದ? ಎಸ್, ಈಶಾನ್ಯ ಮಾನ್ಸೂನ್ ಮಾರುತ, ಈಶಾನ್ಯ ಮಾನ್ಸೂನ್ ಮಾರುತ ಭಾರತ ದೇಶದಾಗ ಬೀಸುವುದರಿಂದ ಏನು ಬದಲಾವಣೆ ಆಗ್ತದ ನೋಡೋಣ. ಈ ಈಶಾನ್ಯ ಮಾನ್ಸೂನ್ ಮಾರುತಕ್ಕೆ ನಾವು ಸಾಮಾನ್ಯವಾಗಿ ಏನಂತ ಕರಿತೇವೆ ಅಂತಂದಾಗ, ಇದಕ್ಕ ಏನಂತ ಕರಿತೇವೆ ಅಂತಂದ್ರೆ North East monsoon, north east monsoon winds ಅಂತ ಕೂಡ ಕರ್ತಾರೆ.
ಎಸ್, ಈ ಮಾರುತ ಬೀಸುವುದರಿಂದ ನಮ್ಮ ದೇಶದಾಗ ಏನೇನು ಬದಲಾವಣೆ ಆಗ್ತದೆ ಅನ್ನೋದು ನಮ್ಮ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಯಾವ ರೀತಿ ಅಂತಂದಾಗ ನೋಡ್ರಿ, ಈ ಒಂದು ಈಶಾನ್ಯ ಮಾನ್ಸೂನ್ ಮಾರುತ ಕಾಲಾವಧಿಯಲ್ಲಿ ಭಾರತ ದೇಶದಾಗ ಎಸ್ ಯಾವ ಸೀಸನ್ ಪ್ರಾರಂಭ ಆಗ್ತಾ ಅಂತೇಳಿ ನಾವು ನೋಡ್ತಾ ಇರ್ತೀವಿ ಸಾಮಾನ್ಯವಾಗಿ ನೋಡುವಾಗ. ಎಸ್ ನೋಡ್ರಿ, ಯಾವುದೇ ಮಾರುತ ಯಾವ ಭಾಗದಿಂದ ಬೀಸ್ತಲ್ಲ ಅದಕ್ಕೆ ಅದೇ ಹೆಸರು ಕೊಡ್ತಾ ಇರ್ತಾರ. ಈಶಾನ್ಯ ಮಾನ್ಸೂನ್ ಮಾರುತ ಇದು ಯಾವ ರೀತಿಯಾಗಿ ಬೀಸ್ತಾ ಇರ್ತದೆ ಅಂದಾಗ ನಾವು ನೋಡ್ತಾ ಇರ್ತೀವಿ, ಈ ರೀತಿಯಾಗಿ ಬೀಸ್ತಾ ಇರ್ತದೆ. ಎಸ್, ಯಾಕೆ ಈ ಮಾರುತ ಬೀಸ್ತದ? ಮೇನ್ ರೀಸನ್ ಯಾಕೆ ಈಶಾನ್ಯ ಮಾನ್ಸೂನ್ ಮಾರುತ ಬೀಸ್ತದ ಅಂದಾಗ, ನಾವು ಇಡೀ ಭೂಮಿಯ ಒಂದು ಭೂಮಿ ನೋಡಿದಾಗ ಇಲ್ಲಿ ಏನಾಗ್ತದಂದಾಗ ಇಲ್ಲಿ ದಕ್ಷಿಣಾರ್ಧಗೋಳ, ಇಲ್ಲಿ ಉತ್ತರಾರ್ಧಗೋಳ. ಏನಾಗ್ತದಂದಾಗ ಜೂನ್ ತಿಂಗಳದಿಂದ ಸೆಪ್ಟೆಂಬರ್ ತಿಂಗಳ ತನಕ ನಾವು ಮಳೆಗಾಲ ನೋಡಿದೇವ್ರಿ. ಸೆಪ್ಟೆಂಬರ್ ತಿಂಗಳ ಮುಗಿದ ನಂತರ ನೆಕ್ಸ್ಟ್ ಏನಾಗ್ತದಂದಾಗ ಹಿಂಗಾರು ಕಾಲ ನೋಡ್ತಾ ಇರ್ತೀವ್ರಿ. ಆ ಅವಧಿಯಲ್ಲಿ ಮಾರುತಗಳು ಏನಾಗ್ತಾವ ಅಂದಾಗ ದಕ್ಷಿಣಾರ್ಧಗಳ ಕಡೆಗೆ ಬರ್ತಾವೆ. ಯಾಕಂತಂದಾಗ ಅಕ್ಟೋಬರ್ ತಿಂಗಳ ಪ್ರಾರಂಭ ಆಯ್ತು ಅಂದಾಗ ಏನಾಗ್ತದಂದಾಗ ಮಾರುತಗಳು ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆ ಬೀಸಕ್ಕೆ ಪ್ರಾರಂಭಿಸ್ತಾವ. ಯಾಕೆ ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆ ಬೀಸ್ತಾವ ಅಂದಾಗ ಅಕ್ಟೋಬರ್ ತಿಂಗಳಲ್ಲಿ ಉತ್ತರಾರ್ಧಗೋಳದಲ್ಲಿ ಒತ್ತಡ ಹೆಚ್ಚಾಗ್ತದೆ, ಹೈ ಪ್ರೆಷರ್ ಸ್ಟಾರ್ಟ್ ಆಗ್ತದೆ. ಯಾಕೆ ಹೈ ಪ್ರೆಷರ್ ಆಗ್ತದೆ ಅಂದಾಗ ಸೂರ್ಯನ ಕಿರಣಗಳು ಉತ್ತರಾರ್ಧಗೋಳದಲ್ಲಿ ಹೊರಗೆ ಬರ್ತವೆ. ಈ ಅವಧಿಯಲ್ಲಿ ದಕ್ಷಿಣಾರ್ಧಗೋಳದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಬರ್ತವ. ನೇರವಾಗಿ ಬಿದ್ದಾಗ ಇಲ್ಲಿ ಒತ್ತಡ ಕಡಿಮೆ ಆಗ್ತದೆ. ಅವಾಗ ಮಾರುತ ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡ ಕಡೆ ಬೀಸ್ತಾ ಇರ್ತ. ಆಗ ನಮ್ಮ ದೇಶದ ಮಾರುತ ಹೆಂಗೆ ಬೀಸ್ತಾ ಅಂದಾಗ ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ, ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆ ಬೀಸುವುದರಿಂದ ಇದಕ್ಕೆ ಈಶಾನ್ಯ ಮಾನ್ಸೂನ್ ಮಾರುತ ಅಂತ ಕೂಡ ಕರೀತಾರ. ನಮ್ಮ ದೇಶದಾಗ ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸ್ತಕ್ಕಂಥ ಕಾಲಾವಧಿಗೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಕೂಡ ಕರಿತೇವ್ರಿ. ನಮ್ಮ ದೇಶದಾಗ ಹಿಂಗಾರು ಕಾಲ ಅಂತ ಕೂಡ ಕರಿತೇವ್ರಿ. ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ನಮ್ಮ ದೇಶದಾಗ ಏನು ಬದಲಾವಣೆ ಆಗ್ತದ? ಹೌದು, ಮೇನ್ ಕ್ವಶನ್ ಅದೇ. ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ಭಾರತ ದೇಶದಾಗ ಏನು ಬದಲಾವಣೆ ಆಗ್ತದ ಅಂದಾಗ, ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ನಮ್ಮ ದೇಶದ ಹಲವಾರು ಬದಲಾವಣೆ ನೋಡ್ತಾ ಇರ್ತೇವೆ. ಏನು ಬದಲಾವಣೆ ನೋಡ್ತೇವೆ ಅಂತಂದಾಗ, ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ಎಲ್ಲಿ ಬಹಳಷ್ಟು ಬದಲಾವಣೆ ಆಗ್ತಾ ಇರ್ತದೆ ಅಂದಾಗ ಈ ಮಾರುತ ಬೀಸುವಾಗ ನೋಡ್ರಿ, ಹಿಂಗೆ ಮಾರುತ ಬೀಸುವಾಗ ಏನಾಗ್ತದೆ ಇಲ್ಲಿ? ಎಸ್, ಈ ಭಾಗದಾಗ ನಾವು ಬಂಗಾಳ ಕೊಲ್ಲಿ ನೋಡ್ತೇವೆ. ಬಂಗಾಳ ಕೊಲ್ಲಿಯಿಂದ ಕೂಡ ಈಶಾನ್ಯ ಮಾರುತ ಮಾಸ್ತ ಹಿಂಗ ಬೀಸ್ತಾ ಇರ್ತದೆ. ಇನ್ನು ಈಶಾನ್ಯ ಮಾನ್ಸೂನ್ ಮಾರುತ ಬಂಗಾಳ ಕೊಲ್ಲಿಯಿಂದ ಕೂಡ ಬೀಸ್ತಾ ಇರ್ತದೆ. ಎಸ್, ಹಿಂಗೆ ಮಾರುತ ಅದೇ ರೀತಿಯಾಗಿ ಅರಬ್ಬಿ ಸಮುದ್ರದ ಕೂಡ ಬೀಸ್ತಾ ಇರ್ತದೆ ಹಿಂಗ. ಆದ್ರ ಈ ಮಾರುತ ಬೀಸುವಾಗ ನಮ್ಮ ದೇಶದಾಗ ಅತಿ ಹೆಚ್ಚು ಮಳಿ ಎಲ್ಲ ಆಗ್ತದೆ ಅನ್ನೋದು ಅದು ಮುಖ್ಯ. ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವಾಗ ಈ ಬಂಗಾಳ ಕೊಲ್ಲಿಲಿ ತೇವಾಂಶ ಹೀರ್ಕೊಂಡು ಭಾರತದ ಪೂರ್ವದ ಕರಾವಳಿಲಿ ಅತಿ ಹೆಚ್ಚು ಮಳೆ ಆಗ್ತದೆ. ನೋಡ್ರಿ, ಪೂರ್ವದ ಕರಾವಳಿಗೆ ನಾವು ಕೋರಮಂಡಲ ಕರಾವಳಿ ಅಂತ ಕೂಡ ಕರಿತೇವ್ರಿ. ಕೋರಮಂಡಲ ಕರಾವಳಿ ಮಳೆ ಆಗ್ತದೆ. ಯಾಕೆ ಆಗ್ತದೆ ಅಂದಾಗ ಬಂಗಾಳ ಕೊಲ್ಲಿಲಿ ತೇವಾಂಶ ಹೀರ್ಕೊಳ್ತಾ ಇಲ್ಲಿ ಮಳೆ ಆಗ್ತದೆ. ಇನ್ನೊಂದು ಕೂಡ ವಿಶೇಷತೆ ನೋಡ್ತಾ ಇರ್ತೇವ್ರಿ. ಏನು ಇನ್ನೊಂದು ವಿಶೇಷತೆ ನೋಡ್ತಾ ಇರ್ತೇವೆ ಅಂತಂದಾಗ, ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವಾಗ, ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವಾಗ ಏನಾಗ್ತದಂದಾಗ ಬಂಗಾಳ ಕೊಲ್ಲಿಯಲ್ಲಿ ಇಲ್ಲಿ ಕೂಡ ಚಂಡಮಾರುತ, ಚಂಡಮಾರುತ ಅಂದ್ರೆ ನಾವು ಸಾಮಾನ್ಯವಾಗಿ ಸೈಕ್ಲೋನ್ ಅಂತ ಕೂಡ ಕರಿತೇವ್ರಿ. ಬಂಗಾಳ ಕೊಲ್ಲಿಯಲ್ಲಿ ಕೂಡ ಸೈಕ್ಲೋನ್ ನೋಡ್ತದ, ಅರಬ್ಬಿ ಸಮುದ್ರದಲ್ಲಿ ಕೂಡ ಸೈಕ್ಲೋನ್ ಉಗಮಿಸಿರ್ತದ. ನೋಡ್ರಿ, ಎರಡೂ ಭಾಗದಾಗ ಏನಾಗ್ತದ, ಸೈಕ್ಲೋನ್ ಉಗಮಿಸಿರ್ತದ. ಆದ್ರ ಅತಿ ಹೆಚ್ಚು ಸೈಕ್ಲೋನ್ನಿಂದ ನಮ್ಮ ದೇಶದಾಗ ಅತಿ ಹೆಚ್ಚು ನಷ್ಟ ಆಗೋದು ಎಲ್ಲತ್ತದ? ಪೂರ್ವದ ಕರಾವಳಿಯಲ್ಲಿ. ಅದು ವಿಶೇಷವಾಗಿ ಪೂರ್ವದ ಕರಾವಳಿ ಅಂತ ಬಂದಾಗ ತಮಿಳುನಾಡು ರಾಜ್ಯದಾಗ ಇಲ್ಲಿ ಹೈಯೆಸ್ಟ್ ಅತಿ ಹೆಚ್ಚು ನಷ್ಟ ಆಗ್ತಾ. ಯಾಕೆ ಇದೇ ಭಾಗದಾಗ ಚಂಡಮಾರುತದಿಂದ ನಷ್ಟ ಆಗ್ತದ ಅಂದಾಗ, ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸ್ತಾ ಇರ್ತಾವಲ್ಲ, ಈ ಈಶಾನ್ಯ ಮಾನ್ಸೂನ್ ಮಾರುತ ಬೀಸುವಾಗ ಏನಾಗಿರ್ತದ ಅಂದಾಗ ಈ ಮಾರುತಗಳು ಚಂಡಮಾರುತ ಸೈಕ್ಲೋನ್ ನಮ್ಮ ದೇಶದಾಗ ತಂದು ಅತಿ ಹೆಚ್ಚು ಪೂರ್ವದ ಕರಾವಳಿದಾಗ ನಷ್ಟ ಮಾಡ್ತವ. ಅದು ವಿಶೇಷವಾಗಿ ಎಲ್ಲಿ ಅಂದಾಗ ತಮಿಳುನಾಡು ರಾಜ್ಯದಾಗ ಅತಿ ಹೆಚ್ಚು ನಷ್ಟ ಮಾಡ್ತವ. ಹೌದ್ರಿ, ನಮ್ಮ ದೇಶದಾಗ, ಭಾರತ ದೇಶದಾಗ ಹಿಂಗಾರು ಕಾಲಾವಧಿ ನೋಡ್ರಿ, ಹಿಂಗಾರು ಕಾಲಾವಧಿ ಯಾವಾಗ ನಾವು ಹಿಂಗಾರು ಕಾಲಾವಧಿ ಅಂತ ಕರಿತಾರೆ ಅಂದಾಗ, ಯಾವಾಗ ಈಶಾನ್ಯ ಮಾನ್ಸೂನ್ ಮಾರುತ ಬೀಸ್ತಲ್ಲ ಅವಾಗ ನಮ್ಮ ದೇಶದ ಹಿಂಗಾರು ಕಾಲ ಸ್ಟಾರ್ಟ್ ಆಗ್ತಾ. ಹಿಂಗಾರು ಕಾಲಾವಧಿದಾಗ ಭಾರತ ದೇಶದಾಗ ಅತಿ ಹೆಚ್ಚು ಮಳೆ ಪಡೆತಕ್ಕಂಥ ರಾಜ್ಯ ತಮಿಳುನಾಡು. ತಮಿಳುನಾಡು ಯಾಕೆ ತಮಿಳುನಾಡು ಅತಿ ಹೆಚ್ಚು ಮಳೆ ಪಡಿತ ಅಂತಂದಾಗ ನೋಡ್ರಿ, ಇಲ್ಲಿ ಬಂಗಾಳ ಕೊಲ್ಲಿ, ಇಲ್ಲಿ ತೇವಾಂಶ ಹೀರ್ಕೊಂಡು ತಮಿಳುನಾಡು ರಾಜ್ಯದಾಗ ಅತಿ ಹೆಚ್ಚು ಮಳೆ ಆಗ್ತದ. ಹಾಗಾದ್ರ ಈ ಹಿಂಗಾರು ಕಾಲಾವಧಿದಾಗ ನಮ್ಮ ದೇಶದಾಗ ಎಷ್ಟು ಮಳೆ ಆಗ್ತದ ಅಂದಾಗ 13%ಅಷ್ಟು. ಹೌದ್ರಿ, ನಾನು ಇನ್ನೇ ಹೇಳಿದ್ದಷ್ಟ ನೈಋತ್ಯ ಮಾನ್ಸೂನ್ ಮಾರುತ ಬೀಸುವುದರಿಂದ ಈ ಒಂದು ನೈಋತ್ಯ ಮಾನ್ಸೂನ್ ಮಾರುತದಿಂದ ಭಾರತ ದೇಶದಾಗ 75% ಮಳೆ ಆಗ್ತದೆ. ಈಶಾನ್ಯ ಮಾನ್ಸೂನ್ ಮಾರುತದಿಂದ ಭಾರತ ದೇಶದಾಗ ಎಷ್ಟು ಪರ್ಸೆಂಟ್ ಮಳೆ ಆಗ್ತದೆ? 13% ಮಳೆ ಆಗ್ತದೆ. ಅಂದ್ರೆ ನಮ್ಮ ದೇಶ ಅವಲಂಬಿತ ಇರೋದು ಯಾವ ಮಾರುತ ಮೇಲ? ಮಾನ್ಸೂನ್ ಮಾರುತ ಮೇಲೆ.
ಆ ವಿಶೇಷವಾಗಿ ಮಾನ್ಸೂನ್ ಮಾರುತ ತೆಗೆದುಕೊಂಡು ನೋಡಿದಾಗ ಎರಡು ಮಾರುತಗಳು ನೋಡ್ತೇವ್ರಿ, ನೈಋತ್ಯ ಮಾನ್ಸೂನ್ ಮಾರುತ, ಈಶಾನ್ಯ ಮಾನ್ಸೂನ್ ಮಾರುತ. ಆದ್ರೆ ನಮ್ಮ ದೇಶ, ಭಾರತ ದೇಶ ನೋಡ್ತಾ ಇರ್ತಾರೆ. ನಮ್ಮ ದೇಶ ತೆಗೆದುಕೊಂಡು ನೋಡಿದಾಗ ನಮ್ಮ ದೇಶ ಅತಿ ಹೆಚ್ಚು ಅವಲಂಬಿತಿರುವುದು ನೈಋತ್ಯ ಮಾನ್ಸೂನ್ ಮಾರುತ ಮೇಲೆ. ಯಾಕಂದ್ರೆ 75%ರಷ್ಟು ಮಳೆ ಆಗ್ತದ. ಅತಿ ಹೆಚ್ಚು ಮಳೆ ಆಗೋದ್ರಿಂದ ನಮ್ಮ ದೇಶದ ಬೆಳೆ ಬೆಳೆಯಕ್ಕೆ ಬಹಳ ಅನುಕೂಲ ಆಗ್ತದ. ಮಳೆ ಬಹಳ ಸರಿಯಾಗಿ ಬಂದ್ರೆ ಒಳ್ಳೆ ರೀತಿಯಾಗಿ ಬೆಳೆ ಆಗ್ತದ. ಮಳೆ ಕಡಿಮೆ ಆಗ್ತದಂದಾಗ ಬೆಳೆ ಆಗಲ್ಲ. ಅದಕ್ಕಾಗಿ ನೈಋತ್ಯ ಮಾನ್ಸೂನ್ ಮಾರುತಕ್ಕ ಏನಂತ ಕರಿತಾರೆ ಅಂತಂದಾಗ, ಮಾನ್ಸೂನ್ ಮಾರುತ ಭಾರತ ದೇಶದ ರೈತರೊಂದಿಗೆ ಜೂಜಾಟ ಆಡುತ್ತಿದೆ. ಯಾಕಿಲ್ಲ ರೈತರಂತ ಬಂದಾಗ, ಇಡೀ ನಮ್ಮ ದೇಶದಾಗ 75%ರಷ್ಟು ಜನ ಎದರ ಮೇಲೆ ಅವಲಂಬಿತರ ಅಂದ್ರೆ ಕೃಷಿ ಮೇಲೆ ಅವಲಂಬಿತರ. ಕೃಷಿ ಡೆವಲಪ್ ಆಗ್ಬೇಕಾದ್ರ ಒಳ್ಳೆ ರೀತಿಯಾಗಿ ಮಳೆ ಆಗಬೇಕು. ಒಳ್ಳೆ ರೀತಿಯಾಗಿ ಮಳೆ ಆಗ್ಬೇಕಾದ್ರ ಒಳ್ಳೆ ರೀತಿಯಾಗಿ ನೈಋತ್ಯ ಮಾನ್ಸೂನ್ ಮಾರುತ ಬೀಸ್ಬೇಕು. ನೋಡ್ರಿ, ಒಂದರ ಮೇಲೆ ಒಂದು ಎಷ್ಟು ಅವಲಂಬಿತ ಅದ. ನಮ್ಮ ದೇಶದಾಗ ಮಳೆಗಾಲದಾಗ ಮಳೆ ಹಾಕಬೇಕಾದ್ರ ಯಾವ್ಯಾವ ಎಷ್ಟು ಪ್ರಭಾವ ಬೀರತ್ತಾಗ ಇಲ್ಲಿ ಕರ್ಕಾಟಕ ಅಕ್ಷಾಂಶ ಇರಬೇಕು. ಕರ್ಕಾಟಕ ಅಕ್ಷಾಂಶದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬಿದ್ದಿರ್ತಾವ. ಬಿದ್ದಾಗ ಒತ್ತಡ ಕಡಿಮೆ ಆಗ್ತಾ, ಒತ್ತಡ ಕಡಿಮೆ ಆದಾಗ ನೈಋತ್ಯ ಮಾನ್ಸೂನ್ ಮಾರುತ ಬೀಸ್ತಾ. ನೈಋತ್ಯ ಮಾನ್ಸೂನ್ ಮಾರುತ ಬೀಸಿದಾಗ ತೇವಾಂಶ ಹೀರ್ಕೊಳ್ತದ, ಭಾರತ ದೇಶದಾಗ ಮಳೆ ಸುರಿಸ್ತದ. ಹಿಂಗ ಭಾರತ ದೇಶ ಇವತ್ತು ಒಂದು ಬೆಳೆಯಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರ, ಒಳ್ಳೆ ರೀತಿಯಾಗಿ ಬೆಳೆ ಬೆಳಿಬೇಕಾದ್ರ ಮಾನ್ಸೂನ್ ಮಾರುತ ಕಾರಣ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಕ್ಲಾಸ ಮುಕ್ತಾಯ ಮಾಡ್ತೇನೆ.